ಇಂದಿನ ಸಮಾಜದಲ್ಲಿ ಹಲವಾರು ಕಡೆಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಜೀರ್ಣೋದ್ಧಾರದ ಹೆಸರಿನಲ್ಲಿ ದೇವಸ್ಥಾನಗಳು ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ತಾ ಇದ್ದಾವೆ. ಇದೊಂದು ದುರಂತ ಅಂತ ಹೇಳ್ಬೋದಾ, ಅಥವಾ ಇದೊಂದು ನಮ್ಮ ವೈಜ್ಞಾನಿಕ ಯುಗದಲ್ಲಿರುವಂಥ ಮುನ್ನಡೆ ಅಂತ ಹೇಳ್ಬೋದು? ಎಲ್ರಿಗೂ ನಮಸ್ಕಾರ ಹಾಗೂ Kumar K C eighty five ನನ್ನ ಚಾನಲ್ಗೆ ಸುಸ್ವಾಗತ. ನಾನೀಗ ಇಲ್ಲಿಯೇ ಉಡುಪಿಯ ದೊಡ್ಡಗುಡ್ಡೆಯಲ್ಲಿರುವಂತಹ ಒಂದು ಸಣ್ಣ ದೇವಸ್ಥಾನ ಇದೆ. ಅದರ ಹೆಸರೇ ಕುದುಕುಳ್ಳಿ ಮಹಾಲಿಂಗೇಶ್ವರ ದೇವಸ್ಥಾನ. ಅಲ್ಲಿಗೆ ಬಂದಿದ್ದೇನೆ, ನೋಡೋಣ ಅಲ್ಲಿ ಒಂದು ಸೌಂದರ್ಯತೆಯನ್ನು. ಕಾಡಿನ ಪರಿಸರದಲ್ಲಿ ಇರುವಂತಹ ಒಂದು ಸುಂದರವಾದಂತಹ ಕುದುಕುಳ್ಳಿ ಮಹಾಲಿಂಗೇಶ್ವರ ದೇವಸ್ಥಾನದ ಒಂದು ಜಾಗವನ್ನು ನೀವು ನೋಡ್ತಿದ್ದೀರಿ. ಎಲ್ಲಿ ನೋಡಿದ್ರಲ್ಲಿ ಕಾಡು, ಮನಸ್ಸಿಗೆ ತುಂಬ ಮುದ ನೀಡುವಂತಹ ಕಾಡು ಇದು. ನೀವಿಲ್ಲಿ ಕಾಣ್ತಿದ್ದೀರಿ ಸ್ನೇಹಿತರೆ, ಬಹಳಷ್ಟು ಸುಂದರವಾದಂಥ ಈ ಪ್ರಕೃತಿ ನೆಲೆಯಲ್ಲಿ ಇರುವಂಥ ದೇವಸ್ಥಾನವೇ ಕುದುಕೊಳ್ಳಿ ಮಹಾಲಿಂಗೇಶ್ವರ ದೇವಸ್ಥಾನ. ನಿರ್ಜನವಾದಂಥ ಪ್ರದೇಶ, ಇಲ್ಲಿ ಯಾರೂ ಇನ್ನೂ ಬರಲಿಲ್ಲ. ಆದರೂ ಸುಂದರವಾಗಿ ನಿರ್ಮಿತಗೊಂಡಂತಹ ಈ ದೇವಸ್ಥಾನ ನೀವಿಲ್ಲಿ ಕಾಣ್ತಿದ್ದೀರಿ. ಪ್ರಶಾಂತವಾದಂಥ ಜಾಗ. ಇಲ್ಲಿ ನಿರ್ಮಿತವಾದಂತಹ ನಾಗನಕಲ್ಲು ಹಾಗೆ ಮುಖ್ಯವಾದಂಥ ಮಹಾಲಿಂಗೇಶ್ವರ ದೇವರ ಗುಡಿ ಇಲ್ಲಿ ನೀವು ಕಾಣ್ತಿದ್ರಿ. ಇಲ್ಲಿ ಬರುವವರಿಗೆ ವ್ಯವಸ್ಥೆಯೂ ಇದೆ, ನೀರಿನ ಟ್ಯಾಂಕುಗಳು, ಅದೇ ರೀತಿ ಇಲ್ಲಿ ಕಾರ್ಯಕ್ರಮಕ್ಕೆ ಅನುಗುಣವಾಗಿ ಒಂದು ಸಣ್ಣ ವೇದಿಕೆಯೂ ಇದೆ. ಬಹಳಷ್ಟು ಜನಸಂಚಾರ ಕಡಿಮೆ ಇರುವಂತಹ ದೇವಸ್ಥಾನವಿದು. ರಸ್ತೆಯ ಬದಿಯಲ್ಲಿದ್ದರೂ ಸಹ ಜನರಿಗೆ ಕಣ್ಣಿಗೆ ಬೀಳದಿರುವಂತಹ ದೇವಸ್ಥಾನ ಇಲ್ಲಿ ನೀವು ಕಾಣ್ತಿದ್ರಿ. ಇಂತಹ ಸುಂದರ ಪರಿಸರದಲ್ಲಿ ನಾಗನ ಕಲ್ಲುಗಳು ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಇರುವಂತಹ ಈ ನಾಗನ ಕಲ್ಲುಗಳು ಹಾಗೂ ಇಲ್ಲಿ ಪ್ರಾರ್ಥನೆಗೋಸ್ಕರ ಇರುವಂಥ ಜಾಗ, ಅದೇ ರೀತಿ ಪರಿಸರದ ನಡುವೆ ಸುಂದರವಾಗಿ ಕಾಣುತ್ತಿರುವಂತಹ ಮಹಾಲಿಂಗೇಶ್ವರ ದೇವಸ್ಥಾನ.
ನೋಡೋಣ. ಕುದುಕುಳ್ಳಿ ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ದೀಪ ಬೆಳಗುತ್ತಿದೆ. ನಿಮಗೆ ಬಾಗಿಲ ಕಿಂಡಿಯಲ್ಲಿ ತೋರ್ತಿದೆ. ಸುಂದರವಾಗಿ ನಿರ್ಮಿತಗೊಂಡಂತಹ ಈ ಪ್ರಕೃತಿಯಲ್ಲಿರುವಂತಹ ಈ ದೇವಸ್ಥಾನ ಭಾಳಷ್ಟು ಅದ್ಭುತವಾಗಿದೆ ಸ್ನೇಹಿತರೆ. ನೀವಿಲ್ಲಿ ಕಾಣ್ತಿದ್ರೆ ಎಲ್ಲಿ ನೋಡಿದರೂ ಮರಗಳು, ಈ ಮರಗಳ ನಡುವೆ ಇರುವಂತಹ ದೇವಸ್ಥಾನ. ಈಗ ತಾನೇ ಅರ್ಚಕರು ಬಂದು ಪೂಜೆ ಸಲ್ಲಿಸಿ ಹೋದ ಕುರುಹು ತೋರ್ತಿದೆ. ಯಾಕಂತೇಳಿದರೆ ನೀರು ಬೀಳ್ತಾ ಇದೆ. ಇಲ್ಲಿ ಯಾರೂ ಇಲ್ಲ, ನಾನು ಓರ್ವನಿದ್ದೇನೆ. ಅರ್ಚಕರು ಬೇಗ ಪೂಜೆ ಮಾಡಿ ಹೋದದನ್ನು ಇಲ್ಲಿ ಕುರುಹೆಲ್ಲ ಸಿಗ್ತಾ ಇದೆ. ಎಲ್ಲಿ ನೋಡಿದ್ರಲ್ಲಿ ಕಾಡುಗಳು, ಅದೇ ರೀತಿ ನವಿಲಿನ ಕಲರವ, ಇದರ ನಡುವೆ ಇರುವಂಥದ್ದೇ ಕುದುಕೊಳ್ಳಿ ಮಹಾಲಿಂಗೇಶ್ವರ ದೇವಸ್ಥಾನ. ಅದ್ಭುತವಾಗಿರುವಂಥ ಈ ದೇವಸ್ಥಾನ ಮನಸ್ಸಿಗೆ ಮುದ ನೀಡುವ ದೇವಸ್ಥಾನ. ಮನಃಶಾಂತಿ ಬೇಕಾದರೆ ಇಂತಹ ದೇವಸ್ಥಾನಗಳನ್ನು ಭೇಟಿ ಮಾಡುವುದು ಉತ್ತಮ ಅಂತ ನಾನು ಕೇಳ್ಕೊಳ್ತಿದ್ದೇನೆ. ನೋಡ್ತಿದ್ರಲ್ಲ ಸ್ನೇಹಿತರೆ, ಇಂತಹ ಒಂದು ಪರಿಸರದಲ್ಲಿರುವಂತಹ ಈ ಕುದುಕೊಳ್ಳಿ ದೇವಸ್ಥಾನ, ಮಹಾಲಿಂಗೇಶ್ವರ ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ ನೋಡಿ. ಯಾಕಂತ ಹೇಳಿದರೆ ಇಂದಿನ ಸಮಾಜದಲ್ಲಿ ಹಲವಾರು ಕಡೆಗಳಲ್ಲಿ ನಾವು ನೋಡ್ತಿದ್ದೇವೆ, ಈ ಜೀರ್ಣೋದ್ಧಾರದ ಹೆಸರಿನಲ್ಲಿ ದೇವಸ್ಥಾನಗಳು ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ತಿದ್ದೇವೆ, ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ತಿದ್ದೇವೆ, ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ತಿದ್ದೇವೆ. ಯಾಕಂತ ಹೇಳಿದರೆ ಅನಾದಿ ಕಾಲದಿಂದ ನಂಬಿಕೊಂಡು ಬಂದಿರುವಂತಹ ಈ ದೇವಸ್ಥಾನಗಳಾಗಲಿ ಅಥವಾ ಯಾವುದೇ ಒಂದು ಮೂಲಸ್ಥಾನಗಳಾಗಲಿ ಅವುಗಳೊಂದು ಸೊಬಗೇ ಬೇರೆ ಇರ್ತದೆ. ಅವುಗಳ ಒಂದು ಅಲ್ಲಿಯ ಇರುವಿಕೆ ಮನಸ್ಸಿಗೆ ಮುದ ನೀಡ್ತದೆ. ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದರೆ, ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದು ಅಂತೇಳಿ. ಸರಿ, ಜೀರ್ಣೋದ್ಧಾರ ಯಾವ ಸ್ಥಿತಿಯಲ್ಲಿ ಮಾಡಬೇಕು, ಅದಕ್ಕೆ ಎಷ್ಟು ಬೇಕು ಅಷ್ಟನ್ನೇ ಮಾಡಿದರೆ ಮಾತ್ರ ಆ ದೇವರು ಅಲ್ಲಿ ನಿಲ್ಲುವಂಥ ಸಂಭವ ಇದೆ. ಇಲ್ಲದಿದ್ದರೆ ಆ ಜೀರ್ಣೋದ್ಧಾರ ಏನೇನು ಮಾಡಿದ್ದಾರೆ ಅಂತ ನೋಡುವಂಥ ಕುತೂಹಲ ಅಲ್ಲಿ ಬರುವಂಥ ಭಕ್ತರಿಗಿರ್ತದೆ. ಇತ್ತೀಚೆಗೆ ನೀವೆಲ್ಲರೂ ನೋಡಿದ್ದೀರಿ, ಕೆಲವೊಮ್ಮೆ ಈ ಜೀರ್ಣೋದ್ಧಾರ ಯಾವ ಮಟ್ಟಿಗೆ ಹೋಗ್ತದೆ ಅಂತ ಹೇಳಿದರೆ ಆ ದೇವಸ್ಥಾನಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡು ದೊಡ್ಡ ಸ್ಟಾರ್ ಹೋಟೆಲ್ನಾಗೆ ಆಗಿರ್ತವೆ. ಇದೊಂದು ದುರಂತ ಅಂತ ಹೇಳ್ಬೋದಾ, ಅಥವಾ ಇದೊಂದು ನಮ್ಮ ವೈಜ್ಞಾನಿಕ ಯುಗದಲ್ಲಿರುವಂಥ ಮುನ್ನಡೆ ಅಂತ ಹೇಳ್ಬೋದು? ಹೇಳಲಿಕ್ಕಾಗೋದಿಲ್ಲ.
ಆದರೂ ನಮ್ಮ ನಮ್ಮ ಖುಷಿ, ನಮ್ಮ ನಮ್ಮ ಮನಃಶಾಂತಿ ಇದೆಲ್ಲವನ್ನು ಗಣನೆಯಲ್ಲಿಟ್ಟುಕೊಂಡು ನಾವು ಇಂದಿನ ದೇವಸ್ಥಾನದ ಬೆಳವಣಿಗೆಯನ್ನು ಮಾಡಬೇಕಾಗ್ತದೆ. ಅದೇ ರೀತಿ ಇಲ್ಲಿರುವಂತಹ ಈ ದೇವಸ್ಥಾನ, ಇಲ್ಲಿಯ ಪರಿಸರ, ಇಲ್ಲಿರುವಂತಹ ಒಂದು ವರ್ಚಸ್ಸು ಗೊತ್ತಿಲ್ಲ, ಇದು ಸಹ ಇನ್ನು ಜೀರ್ಣೋದ್ಧಾರ ಹೆಸರಿನಲ್ಲಿ ಕಳ್ಕೊಳ್ಳುತ್ತೋ ಏನೋ. ಆದರೂ ಒಂದು ಮಾತ್ರ ಹೇಳಬಲ್ಲೆ, ಆ ದೇವರು ಅಂಥೇಳಿ ಏನು ಹೇಳ್ತೇವ, ಆ ಒಂದು ಶಕ್ತಿ ಇವೆಲ್ಲವೂ ಇಂತಹ ಸ್ಥಾನದಲ್ಲಿ ದೊರಕುದು, ಇಂತಹ ಜಾಗದಲ್ಲೇ ದೊರಕುದು ಅಂತ ನೀವಿಲ್ಲಿ ಬಂದಾಗ ಮಾತ್ರ ತಿಳಿತದೆ. ಇಂದಿಗೆ ಆಡಂಬರ ವೈಭವೀಕರಣದ ಈ ದೇವಸ್ಥಾನಗಳು ಹಾಗೂ ಇಲ್ಲಿರುವಂತಹ ಈ ದೇವಸ್ಥಾನ, ನೀವಿಲ್ಲಿ ಬನ್ನಿ, ಒಮ್ಮೆ ನೋಡಿ, ನಿಮಗೆ ಸಿಗುವಂತಹ ಆ ಒಂದು ದಿವ್ಯ ಶಕ್ತಿಯಾಗಲಿ ಅಥವಾ ನಿಮ್ಮ ಮನಸ್ಸಿಗೆ ಸಿಗುವಂಥ ಒಂದು ಶಾಂತತೆ ಆಗಲಿ, ಅವೆಲ್ಲವೂ ಇಂತಹ ಪ್ರಕೃತಿಯ ನಡುವಿನಲ್ಲೇ ಸಿಗುವುದು ವಿನಃ ಆಡಂಬರಿತ ವೈಭವೀಕರಣದ ದೇವಸ್ಥಾನಗಳಲ್ಲೆಲ್ಲ ಎಂಬುದನ್ನು ನಾನು ನಿಮಗೆ ಮನದಟ್ಟು ಮಾಡ್ತಿದ್ದೇನೆ ಈ ಮೂಲಕ. ಶ್ರೀ ಚಾಮುಂಡೇಶ್ವರಿ ದೇವಿಯ ಗುಡಿ ಇದು. ಇದರ ಪಕ್ಕದಲ್ಲೇ ಮಾಡಿದ್ದಾರೆ. ಬಹಳ ಸುಂದರವಾಗಿ ನಿರ್ಮಿತಗೊಂಡಿದೆ. ಈ ಪ್ರಕೃತಿಯ ಮಡಿಲಲ್ಲಿ ನೆಲೆ ಊರಿರುವಂತಹ ಚಾಮುಂಡೇಶ್ವರಿ ದೇವಿ ಬಹಳಷ್ಟು ಸುಂದರವಾದಂಥ ಪರಿಸರ ನೀವಿಲ್ಲಿ ಕಾಣ್ತಿದ್ರಿ. ಸುಂದರವಾದಂಥ ಈ ಪರಿಸರದಲ್ಲಿ ಇರುವಂತಹ ಕುದುಕಳ್ಳಿ ದೇವಸ್ಥಾನ ನೋಡ್ತಿದ್ರೆ ಸ್ನೇಹಿತರೆ, ದೊಡ್ಡನಗುಡ್ಡೆಯಲ್ಲಿರುವಂತಹ ಸ್ವಲ್ಪ ಒಳಗೆ ರೈಲ್ವೆ ಬ್ರಿಡ್ಜಿನ ಬದಿಯಲ್ಲೇ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಕುದುಕುಳ್ಳಿ ಮಹಾಲಿಂಗೇಶ್ವರ ದೇವಸ್ಥಾನ. ಬನ್ನಿ, ಇಲ್ಲಿಯ ಸುಂದರತೆಯನ್ನು ನೀವೆಲ್ಲರೂ ನೋಡಿ ಅಂತ ಈ ಮೂಲಕ ಕೇಳಿಕೊಳ್ಳುತ್ತಾ ಇಂದಿನ ವಿಡಿಯೋನ ಮುಕ್ತಾಯಗೊಳಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.